ಅವ್ನ ಮೂರನೇ ಹಾಸ್ಕೆಲೆ ಮೂರನೇ ಮೂರ್ನೇ ಅವ್ವ ಅಪ್ಪನ್ಗೆ ಬಿಸ್ನೀರ್ ಇಡ್ಬೇಕಾದ್ರ ಸೀರೆಗೆ ಬೆಂಕಿ ತಗ್ಲಿ ಮುಖಾಲ್ ಭಾಗ ಚುಟ್ಟ ಅವಳುವ ನಾಲ್ಕನೇ ಹಾಸ್ಕೆಲೆ ಮಲ್ಸಿನಿ ತಂಗಿ ಗೌರವನ್ ಗಂಡ ಪಕ್ಕದ ಮನೆಯವಳ ಜೊತೆ ಒಡಬುಟ್ಟ ಅಂತ ಹೇಳ್ಬಿಟ್ಟು ಅವಳುವ ನೆನಕೊಂಬಿಟ್ಟಿದ್ಲು ಅದಿಂದ ಇಳಿಸಿ ಅವ್ಳನು ಐದನೇ ಹಾಸ್ಕೆಲೆ ಸಾಕು ಆಮ್ಯಾಕ ಆಗ್ಲೇ ಏನು ಬಗುಳ್ದಲ್ಲ ಅಕ್ಕಯ್ಯ ನಾವ್ ಸುಖವಾಗಿ ಸಂತೋಷವಾಗಿ ನೆಮ್ಮದಿ ಆಗಿದೀವಿ ಅಂತ ಬಿಡ್ತೀನಿ ಮುಂದ್ ಕೇಳು ಏ ಇರ್ಲಿ ಬಿಡಣ್ ಕೇಳೋ ಬೇವರ್ಸಿ ಸರಿ ಬರ್ಕ ಬರ್ಕೋ ಹೇಳು ತಮ್ಮ ತೆಂಗಿನ ತೋಟದಾಗ ನೀರ್ ಕಟ್ಬೇಕಾದ್ರ ತಲೆ ಮೇಲೆ ಕಾಯಿ ಬಿದ್ಬಿಟ್ಟು ಬಿದ್ದೋಗ್ಬಿಟ್ಟ ಹದಿನೈಲಿ ಹಾಕ್ಬಿಟ್ಟು ಆರ್ಲಿ ಬಿಟ್ ಅಡ್ಮಿಟ್ ಮಾಡ್ಬಿಟ್ಟಿವನಿ ಹೌದ್ ನಿಂಗೆ ಗೊತ್ತಾಯ್ತು ಮಾ ಬರ್ತದ ಕತ್ತಿದ್ದಂಗ ನಿಮ್